Hi friends, welcome back to our channel. Title ನೋಡೇ ಗೊತ್ತಾಗಿರ್ಬೇಕು ಎಲ್ಲರಿಗೂ. ಸೊ ನಾವು ಗುಡ್ಡಾಪುರಕ್ಕೆ ಬಂದೀವಿ. ಉತ್ತರ ಕರ್ನಾಟಕದವ್ರು ನಾವು Bijapur ದಲ್ಲಿ ಇರ್ತೀವಿ ಅಂತಂದ್ರೆ ಗುಡ್ಡಾಪುರಕ್ಕೆ ಅದು ಚಟ್ಟಿ ಅಮಾವಾಸ್ಯೆ ಟೈಮ್ದಾಗ ಜಾತ್ರೆ ಇರುತ್ತೆ. ಸೊ ಹೋಗ್ಲಾರ್ದೆ ಇರಕ್ಕಾಗುತ್ತಾ? ಸೊ ಅಮ್ಮನ ದರ್ಶನ ತಗೊಂಡು ನಾವು Pune ಗೆ ಹೋದ್ರೆ ಆಯ್ತು ಅಂತೇಳಿ ನಾವು ಗುಡ್ಡಾಪುರಕ್ಕೆ ಬಂದ್ವಿ. ನನ್ನ ಹಸ್ಬೆಂಡ್ ಬಂದಿದ್ರು. ಸೊ ಹಾಗಾಗಿ ಎಲ್ಲ ಪ್ಲಾನ್ ಮಾಡಿ ಇವತ್ತು ಗುರುವಾರ ಇತ್ತು, ಹಾಗಾಗಿ ಅಮ್ಮನ ದರ್ಶನ ತಗೊಂಡು ಆಮೇಲೆ Pune ಗೆ ಹೋದ್ರಾಯ್ತು ಅಂತೇಳಿ ನಾವು ಈಗ ಬಂದೀವಿ. ನಾವು ಮನೆ ಬಿಡೋಷ್ಟಕ್ಕೆ ಬೆಳಗ್ಗೆ ಹತ್ತು ಗಂಟೆ ಆಯಿತು. ಹಾಗಾಗಿ ಲೇಟ್ ಆಗಿದ್ರಿಂದ ನಾವು ಟಿಫನ್ ಹೊರಗಡೆ ಮಾಡಿದ್ರೆ ಆಯ್ತು ಅಂತೇಳಿ Bijapur ದಲ್ಲಿ ಉಡುಪಿ ಹೋಟೆಲ್ಗೆ ಬಂದ್ವಿ. ಸೊ ಇಲ್ಲೇ ತಿಂದ್ಕೊಂಡು ಹೋಗ್ಬಿಟ್ರೆ ಡೈರೆಕ್ಟ್ ನಾವು ಗುಡ್ಡಾಪುರಕ್ಕೆ ಹೋಗ್ಬೋದು ಅಂತೇಳಿ ನಾವು ಇಲ್ಲಿ ಬಂದ್ವಿ. ನಾವು ತುಂಬ ಚೆನ್ನಾಗಿತ್ತು, ಟೇಸ್ಟಿ ಆಗಿತ್ತು. ಉಡುಪಿ ಹೋಟೆಲ್ ಅಂದ್ರೆ ನಮ್ಮ ಸೈಡ್ ತುಂಬಾನೇ ಫೇಮಸ್. ಸೊ ಏನೇನು ಅದಾವ ಅಂದ್ರೆ ತೋರಿಸ್ತೀನಿ ಬನ್ನಿ. ಮಸಾಲ ದೋಸೆ, ಉತ್ತಪ್ಪ, ನೆಕ್ಸ್ಟ್ ಬಂದು ಪಾಲಕ್ ದೋಸೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂದೈತಿ. ನಮ್ಮ ಸಂಜುಗೆ ತುಂಬಾನೇ ಇಷ್ಟ ಆಯಿತು. ಹೆಲ್ದಿ ಅಂತೇಳಿ ತೊಗೊಂಡು ಟ್ರೈ ಮಾಡಿದ್ವಿ, ಬಟ್ ಚೆನ್ನಾಗಿದೆ. ನೆಕ್ಸ್ಟು ಸಿರಾ ಉಪ್ಪಿಟ್ಟು ತೊಗೊಂಡಿವಿ. ಮಕ್ಳಿದ್ರಲ್ಲ, ಹಾಗಾಗಿ ಮೆತ್ತಗಾಗೈತೆ, ಸ್ವಲ್ಪ ತಿಂತಾರಂತ ತೊಗೊಂಡ್ವಿ. ನೆಕ್ಸ್ಟ್ ಪೂರೀಸ್ ತೊಗೊಂಡ್ವಿ. ಸೊ ಎಲ್ಲಾನು ರೆಸಿಪೀಸ್ ತುಂಬಾ ಚೆನ್ನಾಗಿತ್ತು. ಉಡುಪಿ ಹೋಟೆಲ್ ನಮ್ಮ ಕಡೆ ತುಂಬಾನೇ ಫೇಮಸ್. ಇಲ್ಲಿ ನಾವು ಮನೆಯಿಂದ ಹೊರಗೆ ಎದಕ್ ಬಂದ್ವಿ ಅಂದ್ರೆ ಸ್ವಲ್ಪ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗ್ತದ ಅಂತೇಳಿ ನಾವು ಹೊರಗಡೆ ಊಟಕ್ಕೆ ಬಂದ್ವಿ. ಎದಕ್ಕಂದ್ರೆ ನಾವು ಬುತ್ತಿ ತಗೊಂಡು ಹೊಂಟಿದ್ವಿ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬುತ್ತಿ ಮಾಡ್ಕೊಂಡು ಮತ್ತೆ ಮಕ್ಳಿಗೆಲ್ಲ ತಯಾರು ಮಾಡ್ಕೊಂಡ್ ಬರೋಷ್ಟಕ್ಕೆ ಲೇಟ್ ಆಯ್ತು. ಹಾಗಾಗಿ ಹೊರಗಡೆ ನಾಷ್ಟ ಮಾಡಿದಿರ್ತೀವಿ, ಸ್ವಲ್ಪ ಚೇಂಜ್ ಅನಿಸ್ತೈತಿ ಅಂತೇಳಿ ನಾವು ಹೊರಗಡೆನೆ ತಿಂದು ಇವಾಗ ಹೋಗ್ತಾ ಇದ್ದೀವಿ ಗುಡ್ಡಾಪುರಕ್ಕೆ. ನಮ್ಮ ಅಣ್ಣನ ಮಗಳು ತುಂಬಾ ಚಿಕ್ಕವಳಿದ್ಲು, ಹತ್ತು ತಿಂಗಳದಕ್ಕಿದಾಳ. ಹಾಗಾಗಿ ಆಕಿ ಹತ್ತಂದ್ರ ಆಕಿ ನಿದ್ದೆ ಬಂತಂದ್ರ ಜೋಳಿಗೆ ಬೇಕೇ ಬೇಕು. ಸೊ ಹಾಗಾಗಿ ಕಾರ್ನಲ್ಲೇ ಕಟ್ಬಿಟ್ವಿ, ಇಲ್ಲಾಂದ್ರೆ ಆಕಿ ಕಂಟ್ರೋಲೇ ಆಗಲ್ಲ, ಅಷ್ಟು ಅಳ್ತಾಳೆ. ಸೊ ಹಾಗಾಗಿ ನಾವು ಹಿಂದಿನ ಸೀಟ್ ಒಳಗೆ ಮೇಲೆ ಕೈ ಹಿಡ್ಕೊಳಕ್ ಇರ್ತೈತಲ್ಲ, ಅದ್ರಲ್ಲಿ ಈ ತರ ಜೋಳಿಗೆ ನಾವು ಕಟ್ಟಿದ್ದೀವಿ. ಹಾಗಾಗಿ ಆಕಿ ಯಾವಾಗ ನಿದ್ದೆ ಬರ್ತಿದ್ವಿ ಸ್ವಲ್ಪ ಅಳ್ತಾಳಲ್ಲ, ಈ ತರ ಕಟ್ಬಿಟ್ವಿ. ಸೊ ಆಕಿನ ಆರಾಮಾಗಿ ಮನ್ಕೊಂಡ್ಲು. ನಮ್ದು ಜರ್ನಿ ಆರಾಮಾಗಿ ಹೋಗ್ತು, ಇಲ್ಲಾಂದ್ರೆ ತುಂಬಾನೇ ಡಿಫಿಕಲ್ಟ್ ಆಗ್ತಿತ್ತು. ಈ ತರ ಕಟ್ಟಿದ್ದೆ ನಾನು. ಸೊ ಒಂದು ಓಡ್ನಿ ತಗೊಂಡ್ ಕಟ್ಟಿದ್ದೆ ನಾನು. ಇನ್ ಸೀರೆ ತಗೊಂಡ್ ತುಂಬಾ ದೊಡ್ಡದಾಗ್ತಿತ್ತಲ್ಲ, ಹಾಗಾಗಿ ಕಾಟನ್ ಓಡ್ನಿ ತಗೊಂಡ್ ಕಟ್ಬಿಟ್ವಿ. ನೆಕ್ಸ್ಟ್ ನಾವು ಗುಡ್ಡಾಪುರಕ್ಕೆ ಬಂದು ರೀಚ್ ಆದ್ವಿ. ಈ ತರ ಅಂಗಡಿಗಳಿದ್ವು. ಜಾತ್ರೆ ಅಂದ್ರೆ ಗೊತ್ತಲ್ವಾ, ಈ ತರ ಅಂಗಡಿಗಳು ಇದ್ದೇ ಇರ್ತೈತಿ. ಅದನ್ನ ನೋಡೋದಕ್ಕೆ ಎಷ್ಟೋ ಖುಷಿ ನಮ್ಗೆ. ನೀವ್ ಯಾರ್ಯಾರು Bijapur ದವ್ರು ಹೋಗಿ ಗುಡ್ಡಾಪುರಕ್ಕೆ ಹೋಗಿ ಬಂದಿರಾ? ನಮ್ ಕಡೆ ತುಂಬಾನೇ ಫೇಮಸ್. ಸೊ ಚಟ್ಟಿ ಅಮಾವಾಸ್ಯೆ ದಿನ ಇಲ್ಲಿ ಜಾತ್ರೆ ಆಗ್ತೈತಿ. ಮತ್ ನಮ್ ಸೈಡ್ ಎಲ್ಲಾ Bijapur ದಿಂದ ಗುಡ್ಡಾಪುರ ತನಕ ಕಾಲ್ನಡಿಗೆಯಿಂದ ನಡ್ಕೋತ ಹೋಗ್ತಾರೆ. ಸೊ ಅಲ್ಲಿ ಅಲ್ಲಿ ಟೆಂಟ್ ಹಾಕಿ ಊಟದ ಫೆಸಿಲಿಟಿನೂ ಮಾಡ್ಕೊಟ್ಟಿರ್ತಾರೆ. ಹಾಗಾಗಿ ಬಹಳ ಜನ ಬರ್ತಾರೆ. ನಾನು ಮೂರ್ ವರ್ಷ ಹೋಗ್ ಬಂದೀನಿ ಕಾಲ್ನಡಿಗೆಯಿಂದ. ಸೊ ನಮ್ ಕಡೆ ಮೂರು ಮೂರು ವರ್ಷ ಹೋಗ್ ಬರ್ತಾರೆ. ಸೊ ಇಲ್ಲಿ ನಾವು ಕಾಯಿ ಒಡ್ಸಿದ್ರೆ ಆಯ್ತಾ, ತೆಂಗಿನಕಾಯಿ ತೊಗೊಳೋದಕ್ ಬಂದ್ವಿ. ಸೊ ಈ ತರ ಎಲ್ಲ ಅಂಗಡಿಗಳಿದ್ದು. ಸೊ ದೇವಸ್ಥಾನ ಸುತ್ತಮುತ್ತ ಎಲ್ಲ ಈ ತರನೇ ಇತ್ತು. ನಾವು ಆ ಜಾತ್ರೆ ಆದ್ಮೇಲೆ ಹೋದ್ವಿ. ಇಲ್ಲಿ ನೋಡ್ರಿ ಫೋಟೋ ಎಷ್ಟ್ ಚೆನ್ನಾಗೈತಲ್ಲ, ಅಮ್ಮನ ದರ್ಶನ ಸಿಕ್ತು ನಮ್ಗೆ. ಜಾತ್ರೆ ಸೋಮವಾರ ಇತ್ತು, ನಾವು ಗುರುವಾರ ದಿನ ಹೋದ್ವಿ. ಜಾತ್ರೆ ದಿನ ತುಂಬಾನೇ ಗದ್ದಲ ಇರ್ತೈತಿ ಮತ್ತು ಮನೇಲಿ ಮಕ್ಳಿದಾರ ಅಂತೇಳಿ. ಸೊ ಗುರುವಾರ ಅಮ್ಮನ ದೇವಿ ದೇವಿದ ವಾರ ಅಂತೇಳಿ ನಾವು ಗುರುವಾರ ದಿನ ಪ್ಲಾನ್ ಮಾಡಿ, ನನ್ನ ಹಸ್ಬೆಂಡು ಬಂದಿದ್ರು. ಸೊ ಎಲ್ಲರೂ ಸೇರಿ ಪ್ಲಾನ್ ಮಾಡಿ ಗುರುವಾರ ದಿನ ದಾನಮ್ಮ ದೇವಿಗೆ ಹೋಗಿ ಬಂದ್ರೆ ಆಯ್ತು ಗುಡ್ಡಾಪುರಕ್ಕೆ ಅಂತೇಳಿ ಬಂದೀವಿ. ಇವತ್ತಿನ ಗುರುವಾರ ಇರೋದ್ರಿಂದ ಸ್ವಲ್ಪ ರಶ್ಶನೇ ಇತ್ತು, ಒಳಗಡೆ ಹೋಗಿ ಬರೋದಕ್ಕೂ ತುಂಬಾನೇ ರಶ್ ಇತ್ತು. ಹಾಗಾಗಿ ನನಗೆ ಅಲ್ಲಿ ಶೂಟ್ ಮಾಡೋಕ್ಕಾಗ್ಲಿಲ್ಲ. ಅಮ್ಮನ ದರ್ಶನ ಅಂತೂ ಸಿಕ್ತು. ಸೊ ಮುಗಿಸ್ಕೊಂಡು ನೆಕ್ಸ್ಟ್ ಸ್ವಲ್ಪ ಹೊತ್ತು ಕುತ್ಕೊಂಡು ಮಕ್ಳಿಗೆ ಏನೇನು ಬೇಕಂತ ಸ್ವಲ್ಪ ಕೊಡ್ಸ್ಕೊಂಡು ಹೋದ್ರಾಯ್ತು ಅಂತೇಳಿ ಸ್ವಲ್ಪ ಹೊತ್ತು ಗುಡ್ಡಾಪುರದಾಗ ಟೈಮ್ ಸ್ಪೆಂಡ್ ಮಾಡಿದೆ. ಒನ್ ಅವರ್ ಸುಮ್ಮನೆ ಹಾಗೆ ಕುತ್ಕೊಂಡ್ವಿ. ಸೊ ದೇವಸ್ಥಾನದಲ್ಲಿ ಕುತ್ಕೊಂಡ್ರೆ ಏನೋ ಒಂಥರ ಖುಷಿ ಕೊಡುತ್ತೆ, ಸ್ವಲ್ಪ ಮನಃಶಾಂತಿ ಕೊಡ್ತೈತಿ. ಸೊ ಹಾಗಾಗಿ ಪಾಸಿಟಿವ್ ಥಾಟ್ಸ್ಗಳು ಬರ್ತೈತಿ ಅಂತೇಳಿ ನಾವು ಸ್ವಲ್ಪ ಚೆನ್ನಾಗಿರೋ ಮಾತುಗಳು ಆಡ್ಕೋತ ಸ್ವಲ್ಪ ಹೊತ್ತು ಟೈಮ್ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ದೇವರನ್ನು ನಂಬಬೇಕು, ಬಟ್ ಅತಿಯಾಗಿ ಯಾವುದನ್ನು ನಂಬಬಾರದು. ಯಾಕಂದ್ರೆ ಕಾಯಕವೇ ಕೈಲಾಸ ಅಂತೇಳಿ ಫಸ್ಟ್ ನಮ್ ಕೆಲಸ ಮಾಡಿದ್ರೆ ಆ ದೇವರು ನಮ್ಗೆ ಅದು ಪ್ರತಿಫಲ ಕೊಟ್ಟೇ ಕೊಡ್ತಾನಂತ ನಮ್ಮ ನಂಬಿಕೆ. ನಾವು ಪಾಸಿಟಿವ್ ಥಾಟ್ ಇಟ್ಕೊಂಡು ಕೆಲಸ ಮಾಡೋಣ, ಎಲ್ಲರಿಗೂ ಒಳ್ಳೇದ್ ಮಾಡೋಣ. ನಾವು ಒಳ್ಳೇದ್ ಮಾಡಿದ್ರೆ ನಮ್ ದೇವ್ರು ನಮ್ಗೆ ಒಳ್ಳೇದ್ ಮಾಡೇ ಮಾಡ್ತಾನೆ. ನಮ್ ಕಡೆ ತುಂಬಾನೇ ಬಿಸಿಲಿರೋದ್ರಿಂದ ಈ ತರ ಮ್ಯಾಟ್ ಹಾಕ್ಬಿಟ್ಟಿರ್ತಾರೆ, ಕಾಲ್ ಸುಡಬಾರ್ದು ಅಂತ ಹೇಳಿ. ಸೊ ಹಾಗಾಗಿ ಈ ತರ ಎಲ್ಲ ಫೆಸಿಲಿಟೀಸ್ ಮಾಡ್ಯಾರ. ಸೊ ಜಾತ್ರೆ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಫೆಸಿಲಿಟಿ ಮಾಡಿದ್ರು. ಎಲ್ಲ ಕಡೆ ಮ್ಯಾಟ್ ಹಾಕ್ಬಿಟ್ಟಿದ್ರು ಮಕ್ ಎಲ್ಲರೂ ಕೂಡ್ಲಿ ಅಂತ ಹೇಳಿ. ಇವಳೇ ನೋಡ್ರಿ ನಮ್ಮ ಅಣ್ಣನ ಮಗಳ ಸಮನ್ವಿ ಅಂತ. ಕ್ಯೂಟ್ ಕ್ಯೂಟ್ ಆಗಿ ಮಾತಾಡ್ತಾಳ. ಏನ್ ಮಾಡಿದಕ್ ನನ್ಗೆ ಒಳ್ಳೆ ರಿಪ್ಲೈ ಕೊಡ್ತಾ ಇರ್ತಾಳೆ ಆಕಿ. ಸೊ ಏನಾದ್ರೂ ಒಂದ್ ಕೊಡ್ತಾಳ. ಸೊ ಆಕಿ ಜೊತೆ ಮಾತಾಡೋದೇ ಒಂದ್ ಏನೋ ಖುಷಿ ನನ್ಗೆ. ನಾವು ಗುಡ್ಡಾಪುರದಿಂದ ರಿಟರ್ನ್ ಬಂದ್ವಿ. ಸೊ ನಾವು ಬುತ್ತಿ ತಗೊಂಡ್ ಬಂದಿದ್ವಲ್ಲ, ಹಾಗಾಗಿ ಯಾವ್ದಾದ್ರು ಒಳ್ಳೆ ಪ್ಲೇಸ್ ಐತೆ ಅಂತೇಳಿ ನೋಡಿದ್ವಿ. ಇಲ್ಲಿ ಚೆನ್ನಾಗ್ ಅನಿಸ್ತು, ಒಂದ್ ಕಟ್ಟಿನೂ ಇತ್ತು. ಸೊ ಹಾಗಾಗಿ ಅದು ಸ್ವಲ್ಪ ಕ್ಲೀನ್ ಮಾಡಿ ಅಲ್ಲೇ ಕುತ್ಕೊಂಡ್ವಿ. ಇಲ್ಲಿ ನನ್ನ ಇಬ್ರು ಮಕ್ಳು ಮನ್ಕೊಂಡ್ಬಿಟ್ಟಿದ್ರು, ಸಮೃದ್ಧಿ ಮತ್ತು ಸಂಚಿತ. ಮತ್ತ್ ನಮ್ಮ ಅಣ್ಣನ ಮಗಳನ್ನು ಜೋಳಿಗೆ ಕಟ್ಟಿದ್ವಲ್ಲ, ಆಕಿನೂ ಆರಾಮಾಗಿ ಮನ್ಕೊಂಡ್ಲು. ಸೊ ಇಲ್ಲಿ ಗಿಡದ ನೆರಳಿಗೆ ನಿಲ್ಸಿದ್ರಿಂದ ಸುಮ್ನೆ ಭಾಳ ತಂಪಾಗಿತ್ತು. ನಾ ಹಾಗಾಗಿ ಒಂದು ಹಾಸಕ್ ತಂದಿದ್ವಿ. ಸೊ ಚಾದರ್ ಹಾಸಿ ಈ ತರ ನಾವು ಚಪಾತಿ, ಉದ್ರಿಬೇಳೆ ಪಲ್ಯ, ಶೇಂಗಾ ಚಟ್ನಿ ಮತ್ತು ಚಿತ್ರಾನ್ನ ಮತ್ತು ಒಂದಿಷ್ಟು ಸೇವಾ ತೊಗೊಂಬಂದಿದ್ವಿ, ಒಂದಿಷ್ಟು ಕುಕ್ಕೀಸ್ ಇದ್ದು ಮನೆಯೊಳಗೆ. ಸೊ ಅವೆಲ್ಲ ತೊಗೊಂಡು ಬಂದ್ವಿ. ಬೆಳಗ್ಗೆಲ್ಲ ಮಾಡ್ಕೊಂಬರೋದು ತುಂಬಾ ಕೆಲಸ ಇರುತ್ತೆ ನಮಗೆ ಮಕ್ಕಳಿರೋದ್ರಿಂದ. ಸೊ ಹಾಗಾಗಿ ಏನೇನು ಬೇಕು, ಸೊ ಮೇನ್ ಮೇನ್ ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಬುತ್ತಿ ಮಾಡಿಕೊಂಡು ನಾವು ಬಂದ್ವಿ. ಅಮ್ಮನ ದರ್ಶನದಿಂದ ನಮಗೆ ಸ್ವಲ್ಪ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಿಕ್ಕಂಗಾಯ್ತು. ಸೊ ಕ್ವಾಲಿಟಿ ಟೈಮ್ ಸಿಕ್ಕ ಸಿಕ್ಕಂಗಾಯ್ತು ಅಂತ ಅನ್ಬೋದು. ಇತ್ತೀಚೆಗೆ ಈಗ ಬಿಜಿ ಸ್ಕೆಡ್ಯೂಲ್ ಒಳಗೆ ನಾವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ರೇರ್ ಅನ್ನಂಗೆ ಆಗ್ಬಿಟ್ಟೈತಿ. ಸೊ ಅಮ್ಮನ ದರ್ಶನ ಆಯ್ತು, ನಮ್ಮ ಜೊತೆ ನಮ್ದು ಒಂದು ಫ್ಯಾಮಿಲಿ ಟೈಮು ಸ್ಪೆಂಡ್ ಮಾಡ್ದಂಗೆ ಆಯ್ತು, ಒಂದು ಸ್ಮಾಲ್ ಪಿಕ್ನಿಕ್ಕು ಮಾಡ್ದಂಗೆ ಆಯ್ತು. ಸೊ ಏನೋ ಒಂದು ಖುಷಿ ಸಿಕ್ತು ಇದರಿಂದ. ಸೊ ನಮ್ದು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನಿಸ್ತೈತಿ. ಇಷ್ಟ ಆದರೆ ನಮಗೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.